ಸೌಜನ್ಯರವರ ನೋಟದ ಅಭಿಯಾನದ ಬಗ್ಗೆ ನಾನು ಏನೂ ಹೇಳಲಿಕ್ಕೆ ಇಚ್ಛಿಸುವುದಿಲ್ಲ. ಗುರುಗಳ ಜೀವನ ಮೇಲ್ವರ್ಗದವರ ಏನು ಕೆಳವರ್ಗದವರನ್ನು ತುಳಿದದ್ರ ವಿರುದ್ಧ ಇತ್ತು. ಸತ್ಯನ ಹತ್ರ ಕೊಡ್ಲಿಕ್ಕೆ ದುಡ್ಡಿರಲಿಲ್ಲ. ನಳಿನ್ ಕುಮಾರ್ ಕಟೀಲಿಗೆ ಸೀಟ್ ತಪ್ಪಿಸೋಕ್ಕೋಸ್ಕರ ನನ್ನ ಹೋರಾಟ ಇದ್ದದ್ದಲ್ಲ.
ಸತ್ಯಣ್ಣ ನಮಸ್ತೆ.
ನಮಸ್ತೆ.
ಸತ್ಯಣ್ಣ, ಹೇಗಿದ್ದೀರಾ?
ಹಾ, ಫಸ್ಟ್ ಕ್ಲಾಸ್, ಆರಾಮ.
ರಾಜಕೀಯವಾಗಿ ಬಿಜೆಪಿ ಪಕ್ಷ ತಮಗೆ ಸೀಟು ಕೊಡಲಿಲ್ಲ.
ಮೊದಲ ಪ್ರಶ್ನೆಗೆ ತಾವು ಭಾಜಪದ ಮತ್ತು ಸಂಘದ ನಾಯಕರಲ್ಲೇ ಕೇಳಬೇಕಾಗ್ತದೆ. ಯಾಕೆ ಹಿಂದುತ್ವದ ಕಾರ್ಯಕರ್ತರು ಯಾಕೆ ಕೇವಲ ಹೋರಾಟ ಮಾಡೋದಕ್ಕೆ ಮಾತ್ರವಾ, ಇಲ್ಲಿ ಕೆಲಸ ಮಾಡೋದಕ್ಕೆ ಮಾತ್ರವಾ? ಅವರಿಗೆ ಅಧಿಕಾರದ ಪ್ರಶ್ನೆ ಬಂದಾಗ ಯಾಕೆ ಅವರಿಗೆ ನಿರಾಕರಣೆ ಆಗ್ತದೆ ಅನ್ನೋ ಮಾತನ್ನು ಅಲ್ಲಿಯೇ ತಾವು ಕೇಳಬೇಕಾ. ಯಾಕಂದರೆ ಸರಿಯಾದ ಉತ್ತರ ಯಾವ ಕಾರಣಕ್ಕೆ ಅಂತ ಹೇಳಿಕೊಂಡು ಅವರೇ ಹೇಳಬೇಕಾಗಿದೆ. ನಾವು ಊಹೆ ಮಾಡಿಕೊಂಡು ಕಾರಣ ಹೇಳ್ಬೋದಷ್ಟೇ, ಆದರೆ ಸರಿಯಾದ ಕಾರಣ ಇವತ್ತು ಅವರೇ ಹೇಳಬೇಕಾಗಿದೆ. ಇಡೀ ಸಮಾಜ ಅವರ ಹತ್ರ ಇವತ್ತು ಕೇಳ್ತಾ ಇದೆ, ಇಡೀ ಸಮಾಜ ಕೇಳ್ತಾ ಇದೆ, ಯಾಕೆ ತಮಗೆ ಹಿಂದುತ್ವದ ಹೋರಾಟಗಾರರು ಬೇಡವಾ, ಅವರು ಕೇವಲ ಹೋರಾಟಕ್ಕೆ ಮಾತ್ರವಾ, ಹಿಂದುಳಿದ ವರ್ಗದವರು ಬೇಡವಾ, ಕೇವಲ ಓಟ್ ಹಾಕಲಿಕ್ಕೆ ಮತ್ತು ಕೆಲಸ ಮಾಡೋದಕ್ಕೆ ಮಾತ್ರ ಹಿಂದುಳಿದ ವರ್ಗದವರು ಅಂತ ಅನ್ನೋಂಥ ಪ್ರಶ್ನೆಯನ್ನು ಇಡೀ ಸಮಾಜ ಇವತ್ತು ಅವ್ರ ಹತ್ರ ಕೇಳ್ತಾ ಇದೆ.
ಬಿಲ್ಲವ ಸಮುದಾಯದವರಿಗೆ ಒಂದು ಅವಕಾಶವನ್ನು ಯಾಕೆ ಕೊಡುತ್ತಾ ಇಲ್ಲ? ಅತಿ ಹೆಚ್ಚು ಕೇಸುಗಳಲ್ಲಿ ಮೊಕದ್ದಮೆಗಳನ್ನು ಮೈಗೆ ಎರಚಿಕೊಂಡವರು ಬಿಲ್ಲವ ಸಮುದಾಯದವರು. ಅದೇ ಥರ ಪ್ರಾಣತ್ಯಾಗವನ್ನು ಕೂಡ ಮಾಡಿದ್ದಾರೆ. ಯಾಕೆ ಅವರಿಗೊಂದು ಪಾರ್ಲಿಮೆಂಟಲ್ಲಿ ಒಂದು ಅವಕಾಶವನ್ನು ಕೊಡ್ತಾ ಇಲ್ಲ?
ಅದನ್ನೇ ಇವತ್ತು ನಾನು ಕೇಳ್ತಾ ಇರೋದು. ಸಾಮಾಜಿಕ ನ್ಯಾಯ ಅಂತ ಹೇಳ್ತೀರಿ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ಹೇಳ್ತೀರಿ, ಆದರೆ ಇದು ಎಲ್ಲೂ ಪಾಲನೆ ಆಗ್ತಾ ಇಲ್ಲ, ಎಲ್ಲೂ ಪಾಲನೆ ಆಗ್ತಾ ಇಲ್ಲ. ಈ ಸರಿ ಚುನಾವಣೆಯಲ್ಲಿ ಕೂಡ 28 ಲೋಕಸಭಾ ಕ್ಷೇತ್ರದಲ್ಲಿ 1-1.5 ಕೋಟಿ ಜನಸಂಖ್ಯೆ ಇರುವಂತಹ ಮೇಲ್ವರ್ಗದವರಿಗೆ 19 ಕಡೆ ಅವಕಾಶ ಭಾರತೀಯ ಜನತಾ ಪಾರ್ಟಿ ಮಾಡಿಕೊಟ್ಟಿದೆ. 2 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಇರುವಂತಹ ಹಿಂದುಳಿದ ವರ್ಗದವರಿಗೆ ಕೇವಲ 3 ಕಡೆ ಮಾತ್ರ ಅವಕಾಶ ಇರುವಂಥದ್ದು. 4 ಕ್ಷೇತ್ರದಲ್ಲಿ, ಇಲ್ಲಿ ಕರಾವಳಿ 4 ಕ್ಷೇತ್ರದಲ್ಲಿ ಭಾಜಪ ಇದು ಬಿಲ್ಲವ ಸಮಾಜ ದೊಡ್ಡ ಪ್ರಮಾಣದಲ್ಲಿದೆ. ಬಿಲ್ಲವ, ನಾಮದಾರಿ, ಈಡಿಗೆ, ನಾರಾಯಣಗುರು ಸಮಾಜ ಅಂತ ಹೇಳ್ತೀವಿ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಕಾರವಾರ, ಈ 4 ಕ್ಷೇತ್ರದಲ್ಲಿ 12 ಲಕ್ಷಕ್ಕಿಂತಲೂ ಅಧಿಕ ಮತದಾರರು ಇವತ್ತು ಬಿಲ್ಲವ ಸಮಾಜದವರಿದ್ದಾರೆ. ಅದರ ಕಳೆದ 33 ವರ್ಷದಲ್ಲಿ ಒಂದೇ ಒಂದು ಕಡೆ ಅವಕಾಶ ಭಾರತೀಯ ಜನತಾ ಪಾರ್ಟಿಯಿಂದ ಆಗಿಲ್ಲ. ನಮ್ಮ ಹೋರಾಟದ ಬಳಿಕ ಈ ಸರಿ ಒಂದು ಕ್ಷೇತ್ರದಲ್ಲಿ 33 ವರ್ಷದ ನಂತರ ಈ ಸರಿ ಅವಕಾಶ ಮಾಡಿಕೊಟ್ಟಿದೆ.
ಗಣರಾಜ್ಯೋತ್ಸವದಲ್ಲಿ ನಾರಾಯಣ ಗುರುಗಳ ಟ್ಯಾಬ್ಲೋಗೆ ಅವಕಾಶ ನಿರಾಕರಣೆ ಮತ್ತು ಪಠ್ಯಪುಸ್ತಕದಿಂದ ನಾರಾಯಣ ಗುರುಗಳ ಪಠ್ಯವನ್ನು ಕಿತ್ತೆಸೆದು ಅದು ಬಿಲ್ಲವ ಸಮುದಾಯಕ್ಕೆ ಮತ್ತು ಹಿಂದುಳಿದ ಸಮುದಾಯಕ್ಕೆ ನೋವಾಗಿದೆಯಾ?
ಒಂದು ಅವತ್ತು ನಿರಾಕರಣೆ ಆಗಿರೋದು ಸತ್ಯ. 2-3 ವರ್ಷದ ಹಿಂದೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧಚಿತ್ರ ಏನು ದೆಹಲಿಯ ಗಣರಾಜ್ಯೋತ್ಸವ ಪೀರಿಯಡ್ನಲ್ಲಿ ಅವಕಾಶ ಸಿಗಬೇಕಾಗಿತ್ತು.
ನಿರಾಕರಣೆ ಮಾಡಿದರು. ಕಾರಣ ಕೇಳಿದಾಗ ಇವತ್ತಿನ ತನಕ ಸ್ಪಷ್ಟವಾದ ಕಾರಣ ಕೊಟ್ಟಿಲ್ಲ. ಗಾತ್ರದ ವ್ಯತ್ಯಾಸ ಇದೆ ಅಂತ ಹೇಳಿದರು, ಅದು ಹಾಸ್ಯಾಸ್ಪದ ಅಂತ ಹೇಳಿ ಆಯಿತು. 4 ವರ್ಷಗಳಿಗೊಂದು ರಾಜ್ಯಕ್ಕೆ ಅವಕಾಶ ಅಂತ ಹೇಳಿದರು, ಅದು ಮತ್ತೆ ಇಲ್ಲ, ಪ್ರತಿ ವರ್ಷ ಕರ್ನಾಟಕದ ಹೋಗಿದೆ ಅನ್ನುವಂಥದ್ದು ಮಾಹಿತಿ ಕೂಡ ಎಲ್ಲ ಕಡೆ ಹರಿದಾಡಿತ್ತು. ಬೇರೆ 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 ಕಾರಣವನ್ನು ಕೊಟ್ಟರು, ಅದು ತಿರುಚುವ ಪ್ರಯತ್ನವನ್ನು ಮಾಡಿದರು. ಆದರೆ ಸಮಾಜ ಹೋರಾಟ ಮಾಡಬೇಕಾಯಿತು, ಅವತ್ತು ಅವಕಾಶ ಮಾಡಲಿಲ್ಲ. ಪಠ್ಯಪುಸ್ತಕದಲ್ಲೂ ಪಾಠವನ್ನು ತೆಗೆದರು. ಒಂದು ಅನಿಸ್ತಾ ಇದೆ, ಗುರುಗಳ ಜೀವನ ಮೇಲ್ವರ್ಗದವರ ಏನು ಕೆಳವರ್ಗದವರನ್ನು ತುಳಿದದ್ರ ವಿರುದ್ಧ ಇತ್ತು, ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಟ ಇತ್ತು. ಅವತ್ತು ಹಿಂದುಳಿದ ವರ್ಗದವರಿಗೆ ಸ್ವಾಭಿಮಾನಿ ಬದುಕನ್ನು ಕಟ್ಟಿಕೊಡೋದಕ್ಕೋಸ್ಕರ ಜೀವನದ ಹೋರಾಟ ಇತ್ತು ಹಿಂದುಳಿದ ವರ್ಗ ಮತ್ತು ದಲಿತ ಸಮಾಜ. ಬಹುಶಃ ಇದು ಮುಂದಿನ ಪೀಳಿಗೆ ತಿಳಿಬಾರ್ದು. 150 ವರ್ಷದ ಹಿಂದೆ ಕೇರಳದ ಪರಿಸ್ಥಿತಿ ಏನಿತ್ತು, ಯಾವ ರೀತಿಯಲ್ಲಿ ಕೆಳವರ್ಗದವರನ್ನು ದಲಿತ ಸಮಾಜ ನಡೆಸ್ಕೊಂಡಿದ್ರು ಅನ್ನುವಂಥ ಮಾಹಿತಿ ಹೊರ ಸಮಾಜಕ್ಕೆ ತಿಳಿಬಾರ್ದು, ಅದನ್ನು ತುಳಿಬೇಕು. ಅದು ತುಳಿಬೇಕಿದ್ರೆ ಗುರುಗಳ ಪಾಠ ಎಲ್ಲೂ ಇರಬಾರ್ದು, ಗುರುಗಳಿಗೆ ಮನ್ನಣೆ ಸಿಗಬಾರ್ದು ಅನ್ನೋ ಕಾರಣವೇ ಇದರ ಹಿಂದೆ ಇರಬಹುದು ಅಂತ ಹೇಳಿಕೊಂಡು ನಾವು ಇವತ್ತು ಅಂದಾಜು ಊಹೆ ಮಾಡ್ತಾ ಇರುವಂಥದ್ದು.
ಮೋದಿಯವರು ಮಂಗಳೂರಿಗೆ ಬರುವಾಗ ಬಿಲ್ಲವರನ್ನು ಯಾಕೆ ಕರೀಲಿಲ್ಲ?
ತುಷ್ಟೀಕರಣ ಮಾಡೋ ಕೆಲಸವನ್ನು ಮಾಡಿದರು. ಕಡೆಗಣಿಸಿಲ್ಲ ಮತ್ತೊಂದು ಪ್ರಶ್ನೆ, ತುಷ್ಟೀಕರಣ ಮಾಡೋದ ಪ್ರಯತ್ನವನ್ನು ಮಾಡಿದರು. ಮತ್ತೊಮ್ಮೆ ಬಿಲ್ಲವ ಸಮಾಜವನ್ನು ಮೂರ್ಖರನ್ನಾಗಿ ಮಾಡಿಸುವ ಪ್ರಯತ್ನ, ನಾನು ಮೋದಿಯವರ ಬಗ್ಗೆ ಹೇಳುವುದಿಲ್ಲ, ಇಲ್ಲಿನ ಜಿಲ್ಲಾ ಬಿಜೆಪಿ ಮಾಡಿರುವಂಥದ್ದು. ಬಿಲ್ಲವ ಸಮಾಜ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ, ಅಧಿಕಾರದ ಅವಕಾಶ ಸಿಗ್ತಾ ಇಲ್ಲ. ಕೇವಲ ರಾಜಕೀಯ ಮಾತ್ರ ಅಲ್ಲ, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ರಂಗ ಇರ್ಬೋದು, ಸಹಕಾರಿ ಕ್ಷೇತ್ರ ಇರ್ಬೋದು, ಎಲ್ಲೂ ಇದಕ್ಕೆ ಬಿಲ್ಲವ ಸಮಾಜ ಮತ್ತು ಹಿಂದುಳಿದ ವರ್ಗಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅನ್ನುವಂಥ ಕೂಗು ನಾವೇನು ಇವತ್ತು ಎದ್ದಿದೆ, ಸಮಾಜದಿಂದ ಎದ್ದಿದೆ. ಈ ಸಮಾಜ ಎಲ್ಲೋ ಚುನಾವಣೆಯಲ್ಲಿ ಇದು ತನಗೆ ವಿರುದ್ಧ ಹೋಗಬಹುದು ಅಂತ ಹೇಳಿಕೊಂಡು, ಯಾಕಂತ ಹೇಳಿದ್ರೆ ಎದುರುಗಡೆ ಪಕ್ಷದಿಂದ ಬಿಲ್ಲವ ಸಮಾಜ ಅಭ್ಯರ್ಥಿ ಇರೋದ್ರಿಂದ, ಅವರೂ ಒಂದು ಕ್ಷೇತ್ರದಲ್ಲಿ ದುಡಿತಾ ಇರುವಂಥ ವ್ಯಕ್ತಿ ಆಗಿರೋದ್ರಿಂದ ಎಲ್ಲೋ ಇದು ಸಮಾಜ ಇದಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಇದು ಮಾರಕ ಆಗ್ಬೋದು ಅಂತ ಹೇಳಿಕೊಂಡು ಸಮಾಜವನ್ನು ತುಷ್ಟೀಕರಣ ಮಾಡೋದಕ್ಕೋಸ್ಕರ ಒಂದು ರೀತಿ ತೇಪೆ ಹಾಕಿಸ್ಲಿಕ್ಕೆ ಅಥವಾ ಮುಂಗೈಗೆ ಬೆಲ್ಲನಕ್ಕೆ ಸಂಧಿ ಹೇಳ್ತಾರೆ, ಆ ರೀತಿಯ ಒಂದು ಕೆಲಸವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದರು. ಅಲ್ಲೂ ಮತ್ತೆ ಸಮಾಜ ಪ್ರಮುಖರು ಅಲ್ಲಿ ಕಡೆಗಣನೆ ಆಗಿರುವಂಥದ್ದಲ್ಲಿ ಅವರ ಗುರುತಿಸುವಿಕೆ ಇಲ್ಲದಿರುವಂಥ ಅಲ್ಲೂ ಎದ್ದು ಕಂಡಿತ್ತದು.
ಈ ತಾವೀಗ ಕಾಂಗ್ರೆಸ್ ಪಕ್ಷವನ್ನು ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಈಗ ಬೆಂಬಲ ಸೂಚಿಸಿದ್ದೀರಿ. ಅಂದರೆ ತಾವೊಬ್ಬ ಹಿಂದೂ, ಅದರ ಜೊತೆಗೆ ತಮಗೆ ಆದ ನೋವಿಗೋಸ್ಕರ ಕಾಂಗ್ರೆಸ್ ಬೆಂಬಲನ?
ನಾನು ಕಾಂಗ್ರೆಸ್ ಪಕ್ಷಕ್ಕೂ ಬೆಂಬಲಿಸಿಲ್ಲ, ಕಾಂಗ್ರೆಸ್ ಅಭ್ಯರ್ಥಿಗೂ ಬೆಂಬಲಿಸಿಲ್ಲ. ಸಮಾಜಕ್ಕೆ ಇವತ್ತು 3 ಕಡೆ ಅವಕಾಶ ಸಿಕ್ಕಿದೆ. 30-35 ವರ್ಷದ ನಂತರ ಬಿಲ್ಲವ ಸಮಾಜಕ್ಕೆ 3 ಕಡೆ ಅವಕಾಶ ಸಿಕ್ಕಿದೆ. ಒಬ್ರು ಈಡಿಗರಿಗೆ ಸಿಕ್ಕಿದೆ, ಇಬ್ರು ಬಿಲ್ಲವರಿಗೆ ಸಿಕ್ಕಿದೆ. ಹಾಗಾಗಿ ಸಮಾಜವನ್ನು ಗೆಲ್ಲಿಸುವುದಕ್ಕೋಸ್ಕರ ಕಾಂಗ್ರೆಸ್ ಆಗ್ತಿದ್ರೆ ನಾನು ಕೋಟ ಶ್ರೀನಿವಾಸ ಪೂಜಾರಿ ಅವರ ಪರವಾಗಿ ಯಾಕೆ ನಾನು ಧ್ವನಿ ಎತ್ತಾ ಇದ್ದೆ?
ಕೋಟ ಶ್ರೀನಿವಾಸ ಪೂಜಾರಿ ಪರವಾಗಿ ನಾನು ಕಾಂಗ್ರೆಸ್ದವನು ಇರ್ತಾ ಇರಲಿಲ್ಲ. ನನಗೆ ಪಕ್ಷ ಇಲ್ಲ, ವ್ಯಕ್ತಿ ಇಲ್ಲ. ಸಮಾಜಕ್ಕೆ ಮೂರು ಕಡೆ ಅವಕಾಶ ಸಿಕ್ಕಿದೆ. ಈ ಮೂರನ್ನು ಸಮಾಜ ಗೆದ್ದುಕೊಳ್ಳಿಕ್ಕೆ ಯಶಸ್ವಿಯಾದರೆ ಸಮಾಜದ ಮುಂದಿನ ದಿಕ್ಕು ಇದು ಬದಲಾವಣೆ ಆಗ್ತದೆ, ಸಮಾಜದ ಗೌರವದ ಸ್ಥಾನಮಾನಗಳು ಬದಲಾವಣೆ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಇಳಿದಿರುವಂಥದ್ದು ಕಾಂಗ್ರೆಸ್ ಪರ ಅಥವಾ BJP ವಿರುದ್ಧ ಅಲ್ಲ, ಇದು ಸಮಾಜವನ್ನು ಗೆಲ್ಲಿಸೋದಕ್ಕೋಸ್ಕರ ನಮ್ಮದು ಹೋರಾಟ ಇರುವಂಥದ್ದು. ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕಾಗಿದೆ.
ಈ ಬಿಲ್ಲವ ಸಮುದಾಯದ ಯುವಕರು ಪಾರ್ಲಿಮೆಂಟಲ್ಲಿ ಕೂಡ ಎದ್ದು ನಿಂತು ಮಾತಾಡುವಂಥ ಪ್ರಯತ್ನಗಳಾಗಬೇಕು. ಈ ಸಂಘಟನೆಗಳನ್ನು, ಈ ಬಿಲ್ಲವ ಸಂಘಟನೆಗಳನ್ನು ಬರೀ ಕೆಲಸಕ್ಕೆ ಮಾತ್ರ ಉಪಯೋಗಿಸುವುದು ಸರಿಯಾ?
ಖಂಡಿತ. ಭಾರತೀಯ ಜನತಾ ಪಾರ್ಟಿ ಕೊನೆಯ ಬಾರಿ ಕೊಟ್ಟಿರುವಂಥ 1991ರಲ್ಲಿ, ಆವಾಗ ಭಾಜಪ ಗೆಲ್ಲುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಯೋಧ್ಯೆ ಹೋರಾಟ, ಹುಬ್ಳಿ ಹೋರಾಟ ನಂತರ ಗೆಲ್ಲುವ ಸ್ಥಿತಿ ಬಂದಿರುವಂಥದ್ದು. ಅವತ್ತು ಸೋಲುವ ಸಂದರ್ಭದಲ್ಲಿ ಬಿಲ್ಲವ ಸಮಾಜ ಕೊಡ್ತಾ ಇದ್ರು, ಗೆಲ್ಲುವ ಸ್ಥಿತಿ ಬಂದ ಮೇಲೆ ಕೊಟ್ಟಿಲ್ಲ. ಕೇವಲ ದುಡಿಯುವುದಕ್ಕೋಸ್ಕರ, ಹೋರಾಟಕ್ಕೋಸ್ಕರ, ಮೊಕದ್ದಮೆ ಹಾಕಿಸ್ಕೊಳ್ಳೋದಕ್ಕೋಸ್ಕರ ಸಮಾಜದ ದುರುಪಯೋಗ ಮಾಡ್ತಾ ಇದ್ದಾರೆ. ಹೇಗೆ ಇವರು ಕಾಂಗ್ರೆಸ್ ಹೇಳ್ತಾ ಇದ್ರು ಮುಸಲ್ಮಾನರ ದುರುಪಯೋಗ ಮಾಡ್ತಾರೆ ಅಂತ ಹೇಳ್ತಾ ಇದ್ರು, ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗಗಳನ್ನು, ಬರೀ ಬಿಲ್ಲವರನ್ನಲ್ಲ, ಎಲ್ಲ ಹಿಂದುಳಿದ ವರ್ಗಗಳನ್ನು ಕೇವಲ ತನ್ನ ಸ್ವಾರ್ಥಕ್ಕೋಸ್ಕರ ಹಿಂದುತ್ವ ಅಂತ ಹೇಳಿಕೊಂಡು ನಮ್ಮ ಮುಂದೆ ಇಟ್ಟು ನಮ್ಮನ್ನು ದುರುಪಯೋಗ ಮಾಡ್ತಾ ಇದ್ದಾರೆ ಅಂತ ನೇರವಾಗಿ ಹೇಳಬೇಕಾಗ್ತದೆ.
ಒಂದು ಕಡೆ BJP, ಮತ್ತೊಂದು ಕಡೆ ಕಾಂಗ್ರೆಸ್, ಇನ್ನೊಂದು ಕಡೆ ಸೌಜನ್ಯ ಪ್ರಕರಣದ ಒಂದು ನೋಟಾ ಅಭಿಯಾನ. ಈ ಮೂರರ ಆ ವಿಚಾರದಲ್ಲಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೌಜನ್ಯರವರ ನೋಟದ ಅಭಿಯಾನದ ಬಗ್ಗೆ ನಾನು ಏನೂ ಹೇಳಲಿಕ್ಕೆ ಇಚ್ಛಿಸುವುದಿಲ್ಲ. ಹೌದು, ಅವರು ಬಹಳ ಹೋರಾಟ ಮಾಡಿದ್ದಾರೆ. ಇಲ್ಲಿಯ ತನಕ ಅದಕ್ಕೆ ನ್ಯಾಯ ಒದಗಿಸಿಕೊಡ್ಲಿಕ್ಕೆ ಯಾರಿಗೂ ಆಗಲಿಲ್ಲ. ಹಾಗಾಗಿ ನೋಟಾ ಅಭಿಯಾನ ಇವತ್ತು ಸುಪ್ರೀಂ ಕೋರ್ಟೇ ಕೊಟ್ಟಿರುವಂತಹ ಒಂದು ಹಕ್ಕು ಅದು. ಇಬ್ಬರ ಮೇಲೂ ನನಗೆ ವಿಶ್ವಾಸ ಇಲ್ಲ, ಯಾವ ಪಕ್ಷದ ಮೇಲೂ ವಿಶ್ವಾಸ ಇಲ್ಲ ಅಂತ ಹೇಳಿಕೊಂಡು ಚಲಾವಣೆ ಮಾಡಬೇಕಿದ್ರೆ ನೋಟ ಹಾಕಬಹುದು ಅಂತ ಹೇಳಿಕೊಂಡು ಮತದಾನ ಬಹಿಷ್ಕಾರ ಮಾಡೋದಕ್ಕಿಂತ ನೋಟಾ ಅಭಿಯಾನ ಒಂದು ಒಳ್ಳೆಯ ಬೆಳವಣಿಗೆ. ಸಮಾಜದ ಕೂಗು, ಸಮಾಜದ ನೋವು ಇದು ಸರ್ಕಾರಗಳಿಗೆ ಮುಟ್ಟಬೇಕಿದ್ರೆ, ರಾಜಕೀಯ ಪಕ್ಷಗಳಿಗೆ ಮುಟ್ಟಬೇಕಿದ್ರೆ ನೋಟಾ ಒಂದು ದಾರಿ. ಅದನ್ನು ಒಳ್ಳೆಯ ರೀತಿಯಲ್ಲಿ ಒಂದು ಉಪಯೋಗ ಇವತ್ತು ಸೌಜನ್ಯ ಹೋರಾಟಗಾರರು ಮಾಡ್ತಾ ಇದ್ದಾರೆ.
ಈಗ ರಾಜಕೀಯವಾಗಿ ನೋಡೋದಿದ್ರೆ ಬ್ರಿಜೇಶ್ ಚೌಟ ಕೊಡೋದಕ್ಕಿಂತ ತಮಗೆ ಈ ಒಂದು ಟಿಕೆಟ್ ಕೊಡ್ಬೋದಿತ್ತಲ್ಲ, ಯಾಕೆ ತಮಗೆ ಕೊಡುವಂಥ ಪ್ರಯತ್ನಗಳು ಮಾಡಲಿಲ್ಲ?
ಅದೇ ನಾನು ಆಗಲೂ ಹೇಳಿದೆ, ಪಕ್ಷದವ್ರ ಹತ್ರ ಕೇಳಬೇಕು, ಸತ್ಯಜಿತ್ ಏನು ಕಡಿಮೆ ಇತ್ತು? ಪಕ್ಷಕ್ಕೆ ಸತ್ಯನ ಕೊಡುಗೆ ಏನು? ಹಿಂದುತ್ವದ ಹೋರಾಟಕ್ಕೆ ಸತ್ಯನ ಕೊಡುಗೆ ಏನು? ಎಷ್ಟು ವರ್ಷ ತನ್ನ ಜೀವನವನ್ನು ಸತ್ಯ ಯಾವುದಕ್ಕೋಸ್ಕರ ಶ್ರಮಿಸಿದ? ಬ್ರಿಜೇಶ್ ಚೌಟ ಪಕ್ಷಕ್ಕೆ ಬಂದು ಎಷ್ಟು ವರ್ಷ ಆಯಿತು? ಇದನ್ನು ಪಕ್ಷ ಸಂಘದ ಹಿರಿಯರು ಯೋಚನೆ ಮಾಡಬೇಕಾಗಿತ್ತು. ಇಲ್ಲಿ ಜಾತಿಯೇ ಮುಖ್ಯ ಆಯಿತು ಅಥವಾ ಅದರ ಜೊತೆಯಲ್ಲಿ ಜಾತಿಯ ಜೊತೆಯಲ್ಲಿ ದುಡ್ಡು ಕೂಡ ಮುಖ್ಯ ಆಯಿತು ಅನ್ನುವಂಥ ಭಾವನೆ ಇವತ್ತು ನನ್ನ ಮನಸ್ಸಲ್ಲಿ ಬರ್ತಾ ಇರುವಂಥ. ಸತ್ಯ ದುಡ್ದ ಎಲ್ಲವೂ ಸಂಘಟನೆಗೆ ಹಾಕಿದ, ಕೋಟ್ಯಂತರ ರೂಪಾಯಿ ಸಂಘಟನೆ ಓಡಾಟಕ್ಕೋಸ್ಕರ ಖರ್ಚು ಮಾಡಿದ, ತಾನು ಸಾಲದಲ್ಲಿ ಮುಳುಗಿಕೊಂಡ, ಸತ್ಯನ ಹತ್ರ ಕೊಡ್ಲಿಕ್ಕೆ ದುಡ್ಡಿರ್ಲಿಲ್ಲ.
ಅಂದ್ರೆ
ಸತ್ಯ ಬಿಲ್ಲವ ಜಾತಿಯ, ಅದರ ಜೊತೆಯಲ್ಲಿ ಶೂದ್ರ ಒಬ್ಬ.
ಇಲ್ಲಿ ಈಗ ತಾವು ಅಯೋಧ್ಯೆ ಹೋರಾಟಗಳಲ್ಲಿ ಕೂಡ ಭಾಗಿಯಾಗಿದ್ದೀರಿ ಅಂತ ಕೇಳಿದ್ದೇನೆ. ಅಂದರೆ ತಾವೊಬ್ಬರು ಹೋರಾಟಗಾರರು, ಒಂದಷ್ಟು ಹಿಂದೂ ಸಂಘಟನೆಗಳ ತಮ್ಮ ಈ ಒಂದು ಹೋರಾಟದಲ್ಲಿ ತಮ್ಮ ಮೇಲೆ ಒಂದಷ್ಟು ಕೇಸುಗಳನ್ನು ಮೈಗೆ ಎಳ್ಕೊಂಡವರು. ಅಂದರೆ ಅಂಥವರನ್ನ ಈಗ ಇಲ್ಲಿ ನೋಡೋದಕ್ಕೂ ಪುತ್ತೂರಲ್ಲಿ ಪುತ್ತಿಲ ಕೂಡ ತುಂಬ ಹೋರಾಟಗಳನ್ನು ಮಾಡಿದವರು, ಅವರು ಕೂಡ ಹಿಂದೂ ಸಂಘಟನೆ ಅತಿ ಹೆಚ್ಚು ಕೇಸುಗಳನ್ನು ಮೈಗೆ ಎಳ್ಕೊಂಡವರು. ತಾವು ಕೂಡ ಅಂದರೆ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಮೇಲೆ ಬರಬಾರ್ದಂತ ಏನಾದರೂ ಪಕ್ಷಗಳು ಇವೆಯಾ?
ಆ ಭಾವನೆ ಇರಬೇಕು. ಹೋರಾಟಗಾರರ ಜೊತೆ ಯಾವತ್ತೂ ಯುವಕರು ಇರ್ತಾರೆ. ಸತ್ಯನಿಗೇನಾದರೂ ಅವಕಾಶ ಕೊಟ್ಟರೆ ಇಡೀ ಜಿಲ್ಲೆಯಲ್ಲಿ ಯುವಕರು ಅವರ ಜೊತೆ ಇದ್ದಾರೆ ಅನ್ನೋದನ್ನು ಯಾವುದೇ ಅಧಿಕಾರದಲ್ಲಿ ಇಲ್ಲ ಇದ್ರೂ ಕೂಡ ಆ ಸ್ವಾಭಿಮಾನಿ ಸಮಾವೇಶದಲ್ಲಿ ಕಾರ್ಯಕರ್ತರು ತೋರಿಸಿದ್ರು. ಯಾವುದೇ ಅಧಿಕಾರ ಇಲ್ಲದಿದ್ದರೂ ನಾವು ಸತ್ಯನ ಜೊತೆಯಲ್ಲಿದ್ದೇವೆ ಅಂತ ಹೇಳಿಕೊಂಡು ಅವತ್ತು ತೋರಿಸಿದ್ರು, ಅದ್ರ ಜೊತೆ ನಿಂತುಕೊಂಡ್ರು. ಬಹುಶಃ ಇದೇ ಹೆದರಿಕೆ ಇದೆ, ಸತ್ಯರಿಗೆ ಅವಕಾಶ ಆದರೆ, ಸತ್ಯರಿಗೆ ಅಧಿಕಾರ ಸಿಕ್ಕಿದರೆ ಇಡೀ ಇವತ್ತು ವ್ಯವಸ್ಥೆ ಅಥವಾ ಕಾರ್ಯಕರ್ತರು ಸತ್ಯರ ಜೊತೆಯಲ್ಲೇ ಇರ್ತಾರೆ, ಸತ್ಯರಿಗೆ ಗೌರವ ಸಿಗ್ತದೆ, ತಮಗೇನೋ ಗೌರವ ಸಿಗುವುದಿಲ್ಲ ಅಂತ ಹೇಳಿಕೊಂಡು ಅವರ ಮನಸ್ಸಲ್ಲಿ ಯೋಚನೆ ಇದೆಯೇನೋ ಗೊತ್ತಿಲ್ಲ. ಸತ್ಯ ಯಾವತ್ತೂ ಪರಿವಾರದ ಚೌಕಟ್ಟನ್ನು ಮೀರಿ ಹೋದವನಲ್ಲ. ಆದರೆ ಪರಿವಾರದ ಒಳಗಡೆ ಇವತ್ತು ಹಿಂದುತ್ವದ ಹೆಸರಿನಲ್ಲಿ ಹಿಂದುಳಿದ ವರ್ಗ ಮತ್ತು ಹಿಂದುತ್ವ ಹೋರಾಟಗಾರರನ್ನು ತುಳಿತಾ ಇದ್ದಾರೆ. ಅದರ ವಿರುದ್ಧ ಒಂದು ಸ್ವರವನ್ನು ಎಬ್ಬಿಸಲೇಬೇಕು ಅನ್ನೋ ಕಾರಣಕ್ಕೋಸ್ಕರ, ಈ ವ್ಯವಸ್ಥೆ ಸರಿಯಾಗಬೇಕನ್ನೋ ಕಾರಣಕ್ಕೋಸ್ಕರ ಸತ್ಯ ಇವತ್ತು ಸ್ವರ ಎತ್ತಿದ್ದು ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ಅಲ್ಲ.
ಸತ್ಯಜಿತ್ ಮತ್ತು ಪುತ್ತಿಲ ಈ ಇಬ್ಬರು ಕೂಡ ಈ ಸಲದ ಲೋಕಸಭೆ ಎಲೆಕ್ಷನ್ಲಿ ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ತಪ್ಪಿಸಲು ಪ್ರಮುಖ ಕಾರಣವಾಯಿತಾ?
ಆಗಿದ್ದಿರಬಹುದು. ಆದರೆ ಸತ್ಯಜಿತ್ಗೆ ಅದು ಒಂದೇ ಗುರಿ ಇದ್ದದಲ್ಲ, ನಳಿನ್ ಕುಮಾರ್ ಕಟೀಲಿಗೆ ಟಿಕೆಟ್ ತಪ್ಪಬೇಕನ್ನೋ ಒಂದೇ ಕಾರಣ ಇದ್ದದಲ್ಲ. ವ್ಯವಸ್ಥೆ ಸರಿಯಾಗಬೇಕು, ವ್ಯವಸ್ಥೆಯಲ್ಲಿ ಸಾಮಾಜಿಕ ನ್ಯಾಯ ಸಿಗಲೇಬೇಕು, ವ್ಯವಸ್ಥೆ ಒಳಗಡೆ ಹಿಂದುತ್ವದ ಹೋರಾಟಗಾರರು ಹಿಂದುಳಿದ ವರ್ಗದವರಿಗೆ ಅವಕಾಶ ಸಿಗಲೇಬೇಕು, ಇವರಿಗೂ ಅಧಿಕಾರ ಸಿಗಬೇಕು.
ಖಂಡಿತ.
ಹಿಂದುತ್ವ ಹೋರಾಟಕ್ಕೆ ಎಲ್ಲ ಸಮಾಜ ಹೋರಾಟ ಮಾಡಿದೆ, ಹಾಗಾಗಿ ಎಲ್ಲರಿಗೂ ನ್ಯಾಯ ಒದಗಿಸಿಕೊಡಬೇಕು. ಆ ವ್ಯವಸ್ಥೆ ಸರಿಯಾಗೋದಕ್ಕೋಸ್ಕರ ಸತ್ಯೊಂದು ಹೋರಾಟ ಇತ್ತು ಬಿಟ್ಟರೆ ಬರೀ ನಳಿನ್ ಕುಮಾರ್ ಕಟೀಲಿಗೆ ಸೀಟು ತಪ್ಪಿಸೋದಕ್ಕೋಸ್ಕರ ನನ್ನ ಹೋರಾಟ ಇದ್ದದ್ದಲ್ಲ. ಇನ್ನೊಬ್ಬರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ, ಅದು ಅವರೇ ಹೇಳ್ತಾರೆ, ಅವರೇ ಬಿಟ್ಟ ವಿಚಾರ ಅದು.
ಪದ್ಮರಾಜ ಬಗ್ಗೆ ತಾವೇನು ಹೇಳೋಕೆ ಇಷ್ಟಪಡ್ತೀರಿ?
ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೇನೆ, ಯಾರ ಬಗ್ಗೆ ನಾನು ವೈಯಕ್ತಿಕವಾಗಿ ನಾನು ಮಾತನಾಡುವುದಿಲ್ಲ, ಯಾರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ. ನಾನು ಸಮಾಜ ಅಂತ ಹೇಳಿ ಹೇಳಿದದ್ದು ಸಮಾಜಕ್ಕೋಸ್ಕರ ಒಂದು ನಂದು ಹೋರಾಟ. ಸಮಾಜ ಇವತ್ತು ಲೋಕಸಭೆಯಲ್ಲಿ 3 ವ್ಯಕ್ತಿಗಳು ಸಮಾಜದವರು ಪ್ರತಿನಿಧಿಸುವಂಥ ವ್ಯವಸ್ಥೆ ಆಗಬೇಕು, ದಿನ ನಿರ್ಮಾಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಹೊರಟಿರೋದು ಬಿಟ್ಟರೆ ಯಾರ ಬಗ್ಗೆ ವೈಯಕ್ತಿಕ ವಿಶ್ಲೇಷಣೆ ನಾನು ಮಾಡೋದಿಲ್ಲ.
ಪುತ್ತಿಲ ಮತ್ತು ಸತ್ಯಜಿತರಿಗೆ ವಿಧಾನಸಭೆಯಲ್ಲಾದ್ರೂ ಒಂದು ಅವಕಾಶ ಬಿಜೆಪಿ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ಲಿಲ್ಲ?
ಹಾಗೆಂದ ಹೇಳ್ತಾ ಇದ್ದೇನೆ, ಹಾಗೆಂದ ನಾನು ಹೇಳ್ತಾ ಇದ್ದೇನೆ. ಪಕ್ಷದ ಹಿರಿಯರು ಉತ್ತರ ಕೊಡಬೇಕು, ಅವರೇ ಕೊಡಬೇಕು. ಅದಕ್ಕೆ ಇಡೀ ಸಮಾಜ ಇವತ್ತು ಅವ್ರ ಹತ್ರ ಕೇಳ್ತಾ ಇದೆ. ಹೆಚ್ಚು ಸಮಯ ತಪ್ಪಿಸಿಕೊಂಡು ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಲ್ಲ ನಾಳೆ ಉತ್ತರ ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು.
ಕೊನೆಯದಾಗಿ ಈ ಒಂದು ಎಲೆಕ್ಷನ್ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಚುನಾವಣೆದು ಬಹಳ ಒಂದು ಮಹತ್ವದ ಒಂದು ಹೊತ್ತಿದ್ದು, 5 ವರ್ಷಕ್ಕೊಂದ್ಸರಿ ಬರುವಂಥದ್ದು. ಖಂಡಿತ ಹೇಳ್ತಾರೆ ದೇಶದ ಭವಿಷ್ಯ ನಿರ್ಧಾರ ಮಾಡುವಂಥದ್ದು ಸತ್ಯ, ಇಲ್ಲ ಅಂತ ಹೇಳೋದಿಲ್ಲ, ಇಲ್ಲ ಅಂತ ಹೇಳೋದಿಲ್ಲ. ದೇಶದ ಭವಿಷ್ಯ ನಿರ್ಧಾರ ಮಾಡುವಂಥದ್ದೇ ಚುನಾವಣೆ. ಲೋಕಸಭೆಯಲ್ಲಿ ಯೋಗ್ಯ ವ್ಯಕ್ತಿಗಳೇ ಇರಬೇಕು. ಆದರೆ ಇವತ್ತು ಎಲ್ಲವೂ ಜಾತಿ ವ್ಯವಸ್ಥೆಯ ಆಧಾರದಲ್ಲೇ ನಡೀತಾ ಇರೋದ್ರಿಂದ, ಹಿಂದುತ್ವ ಅನ್ನುವಂಥದ್ದು ಬರೀ ಅಧಿಕಾರ ಹಿಡಿಯುವುದಕ್ಕೋಸ್ಕರ ಒಂದು ಸಾಧನೆ ಆಗಿರೋದ್ರಿಂದ, ಹಿಂದುಳಿದ ವರ್ಗಗಳನ್ನು ದಾರಿ ತಪ್ಪಿಸೋದಕ್ಕೋಸ್ಕರ ಒಂದು ಸಾಧನ ರೀತಿಯಲ್ಲಿ ಇದನ್ನು ಉಪಯೋಗ ಮಾಡ್ತಾ ಇರೋದ್ರಿಂದ, ಇವತ್ತು ಹಿಂದುಳಿದ ವರ್ಗಗಳಿಗೆ ಕೂಡ ಮನ್ನಣೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದುಳಿದ ವರ್ಗದಲ್ಲೂ ಸಮರ್ಥ ಅಭ್ಯರ್ಥಿ ವ್ಯಕ್ತಿಗಳಿದ್ದಾರೆ. ಹಾಗಾಗಿ ಇವತ್ತು ಏನು ಅವಕಾಶ ಸಿಕ್ಕಿದೆ, ಹಿಂದುಳಿದ ವರ್ಗಗಳನ್ನು ಕೈ ಹಿಡಿದು ಮೇಲೆತ್ತಬೇಕಿದ್ರೆ ಹಿಂದುಳಿದ ವರ್ಗದ ನಾಯಕರೇ ಬೇಕಾಗ್ತದೆ. ಹಿಂದುಳಿದ ವರ್ಗ ಯಾಕಂತ ಹೇಳಿದರೆ ಹಿಂದುಳಿದ ವರ್ಗದ ಸಮಾಜದ ಕಷ್ಟ ಸುಖ ನೋವು ನಲಿವುಗಳಿದು ಗೊತ್ತಿರೋದು ಎಲ್ಲರಿಗೂ ಹೆಚ್ಚು ಚೆನ್ನಾಗಿ ಗೊತ್ತು ಹಿಂದುಳಿದ ವರ್ಗದವರಿಗೆ. ಹಿಂದುಳಿದ ವರ್ಗದವರು ಕೂಡ ಇವತ್ತು ಮುನ್ನೆಲೆಗೆ ಬರಬೇಕಿದ್ರೆ ಹಿಂದುಳಿದ ವರ್ಗದವರಿಗೆ ಅವಕಾಶ ಆಗಲೇಬೇಕು. ಆ ದೃಷ್ಟಿಯಿಂದ ಅವಕಾಶ ಸಿಕ್ಕಿದೆ, ಅದನ್ನು ಉಪಯೋಗ ಮಾಡಿಕೊಳ್ಳುವಂಥ ಪ್ರಯತ್ನ, ಅವರು ಹಿಂದುಳಿದ ವರ್ಗವನ್ನು ಕೂಡ ವ್ಯವಸ್ಥಿತ ರೀತಿಯಲ್ಲಿ ಪ್ರತಿನಿಧಿಸುವಂಥ ಕೆಲಸ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅವರನ್ನು ಇವತ್ತು ಗೆಲ್ಲಿಸುವಂಥ ಪ್ರಯತ್ನಕ್ಕೆ ನಾನು ನಿಂತಿರುವಂಥದ್ದು.
ಓಕೆ, ಧನ್ಯವಾದಗಳು ಸರ್. Thank you.
ಧನ್ಯವಾದಗಳು.
Thank you.